ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಎರಡೆರಡು ಮೂರು ಮೂರು ಕೆಲಸದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ತುಪ್ಪ ಕಾಯಿಸೋ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ ಅಂತ ನೀವು ಅಂದ್ಕೊಬೋದು. ಖಂಡಿತವಾಗ್ಲೂ ಇಲ್ಲ. ತುಪ್ಪ ಕಾಸಿದ ಪಾತ್ರೆಯಲ್ಲಿ ನಾವು ಒಂದು ರೆಸಿಪಿನೇ ರೆಡಿ ಮಾಡ್ಕೊಂಡು ತಿಂತಾಯಿದ್ವಿ ಚಿಕ್ಕ ಹುಡುಗರಲ್ಲಿ. ಅಂದರೆ ನಮ್ಮ ಮನೆಯವ್ರ ಹತ್ರ ಮಾಡಿಸ್ಕೊಂಡು ತಿಂತಾಯಿದ್ವಿ. ಅದೇನು ಅದು ಸಿಂಪಲಾಗಿರುತ್ತೆ. ನೀವು ಕೆಲವಷ್ಟು ಜನ ಏನಿದು ವಿಡಿಯೋಕ ಅಥವಾ ಬರ್ಗೆಟ್ಟಿದ್ದಾರಾ ಈ ಥರ ಎಲ್ಲ ಕಮೆಂಟ್ ಬರ್ಬೋದು ಅಂತ ಅಂದ್ಕೊತೀನಿ. ಮೇ ಬಿ ಇದನ್ನು ಒಂದು ನಮ್ಮ ಏಜವರು ಒಂದು ಐವತ್ತು ಪರ್ಸೆಂಟ್ ಜನನಾದರೂ ತಿಂದಿರ್ತಾರೆ. ಅದೇನಂತಂದರೆ ತುಪ್ಪ ಕಾಸಿದ ಪಾತ್ರೆಗೆ ಮುದ್ದೆನ ಹಾಕಿ ಉಪ್ಪು, ಉಪ್ಪಿನಕಾಯಿ ಹಾಗೆ ಇನ್ನು ತುಪ್ಪ ಕಾಸಿದ ಐಟಮ್ಗಳನ್ನೆಲ್ಲ ಹಾಕಿ ಚೆನ್ನಾಗಿ ಮಿದ್ದು ಅಂದರೆ ಕಿವುಚಿ ತಿಂದರೆ ಸಖತ್ತಾಗಿರುತ್ತೆ. ಅದು ಆರಿದ ಮುದ್ದೆಲಿ, ಅಂದರೆ ಬೆಳಗ್ಗೆ ಮಾಡಿದ ಮುದ್ದೆ ರಾತ್ರಿ, ರಾತ್ರಿ ಮಾಡಿದ ಮುದ್ದೆ ಬೆಳಗ್ಗೆ ತಿಂತಾಯಿದ್ವಿ. ನಿಮಗೆಲ್ಲ ನಿಮ್ಮ ಚಿಕ್ಕ ವಯಸ್ಸು ನೆನಪು ಬರುತ್ತೆ ಅಂತ ಅಂದ್ಕೊತೀನಿ. ಅದಕ್ಕೋಸ್ಕರ ಇವತ್ತು ತುಪ್ಪ ಕಾಸಿದ ಪಾತ್ರೆಯಲ್ಲಿ ನಾನು ಆ ರೀತಿ ರೆಡಿ ಮಾಡಿಕೊಂಡು ತಿನ್ನೋಣ ಅಂತ ಹೇಳಿ ಮುದ್ದೆನ ಬೆಳಗ್ಗೆ ಹತ್ತು ಗಂಟೆಗೆ ರೆಡಿ ಮಾಡಿಟ್ಟೆ. ಸ್ವಲ್ಪ ಮುದ್ದೆ ಆರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಮಧ್ಯಾಹ್ನ ಮೂರು ಗಂಟೆಗೆ ನಾನು ಅದನ್ನು ತಿನ್ನೋಣ ಅಂತ. ತಿಂಡಿ ಏನಿದಲ್ಲ, ಯಾಕಂತಂದರೆ ತುಪ್ಪ ಫ್ರೆಶ್ ಆಗಿದ್ದಿದ್ದರಿಂದ ನನಗೆ ಯಾಕೋ ಅದನ್ನು ತಿನ್ನಬೇಕು ಅಂತ ಅನ್ನಿಸ್ತು. ಅದನ್ನು ತುಂಬ ಮಿಸ್ ಮಾಡ್ಕೊತಿದ್ದೆ. ನಾವು ಯಾವಾಗಲಾದ್ರೂ ಹೊಟ್ಟೆ ಹಸ್ದಾಗ, ಸ್ಕೂಲಿಂದ ಬಂದಾಗ ನಮ್ಮ ಅಮ್ಮವ್ರ ಕೈಯಲ್ಲಿ ಆ ಥರ ರೆಡಿ ಮಾಡಿಸ್ಕೊಂಡು ತಿಂತಾಯಿದ್ವಿ. ನೀವು ಕೂಡ ತಿಂತಾಯಿದ್ರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಯಾಕಂತಂದರೆ ಅದು ಹೆಲ್ತಿನೂ ಕೂಡ, ಆದರೆ ಟೇಸ್ಟು ಕೂಡ ತುಂಬ ಚೆನ್ನಾಗಿರೋದು. ಇವಾಗ ಫೈನಲಿ ಮುದ್ದೆ ಅಂತೂ ರೆಡಿ ಆಯಿತು. ಇದನ್ನು ಕಟ್ಟಿ ಎತ್ತಿಟ್ಟು ತಿಂಡಿ ರೆಡಿ ಮಾಡೋಣ ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮಧ್ಯಾಹ್ನ ಮೂರು ಗಂಟೆಗೆ ಊಟದ ಟೈಮ್ಗೆ ನಾನು ಇದನ್ನು ರೆಡಿ ಮಾಡಿಕೊಂಡೆ. ಹೇಗೆ ಅಂತಂದರೆ ತುಪ್ಪ ಕಾಸಿದ ಪಾತ್ರೆಯಲ್ಲಿ ತುಪ್ಪ ಎಲ್ಲ ನಾವು ತೆಗೆದು ಸೋಸ್ಕೊಂಡ್ಬಿಟ್ಟು ಅದನ್ನು ಹಾಗೆ ಇಟ್ಟು ಮುದ್ದೆ ಮತ್ತು ಉಪ್ಪಿನಕಾಯಿ ಉಪ್ಪನ್ನು ಹಾಕಿ ಕಿವುಚಿ ತಿನ್ನಬೇಕು ಅಷ್ಟೇ. ನೀವು ಕೂಡ ತಿಂದಿದ್ದೀರಲ್ವ? ಹಾಗಿದ್ರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಅದು ಮತ್ತೇನಿಲ್ಲ, ಇನ್ನೇನು ಹೊಸ ವರ್ಷ ಬರ್ತಾ ಇದೆ. ಎಲ್ಲರೂ ಕೂಡ ಹೊಸ ವರ್ಷಕ್ಕೆ ಯಾವ ರೀತಿ ಪ್ರಿಪೇರ್ ಆಗ್ತಾ ಇದ್ದೀರಾ ಅಂದರೆ ಇಪ್ಪತ್ತಾರು ಮುಗಿದೋಯ್ತು, ಇಪ್ಪತ್ತಾರು ಹೇಗೆ ಮುಗಿದೋಯ್ತು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗಂತೂ. ತುಂಬ ಬ್ಯುಸಿ ಇದ್ದೆ ಇಪ್ಪತ್ತಾರನೇ ಇಸ್ವಿಲಿ. ತುಂಬ ಬ್ಯುಸಿ ಇದ್ರೇ ಅದು ಅಮೌಂಟು ಬರುತ್ತೋ ಏನೋ ಗೊತ್ತಿಲ್ಲ, ಟೈಮ್ ಕಳೆದಿದ್ದೇ ಗೊತ್ತಾಗಲ್ಲ. ತುಂಬ ಬ್ಯುಸಿ ಇದ್ದೆ ನಾನಂತೂ. ನನಗಂತೂ ಇಪ್ಪತ್ತಾರನೇ ಇಸ್ವಿ ಹೋಗಿದ್ದೇ ಗೊತ್ತಾಗಿಲ್ಲ. ಇನ್ನು ಇಪ್ಪತ್ತೇಳನ್ನ welcome ಮಾಡೋದಕ್ಕೆ ರೆಡಿಯಾಗಿದ್ದೀವಿ. ಇಪ್ಪತ್ತೇಳರಲ್ಲಿ ಎಲ್ಲ ಖುಷಿನೇ ಬರಲಿ ನಿಮಗೆ ಅಂತ ಕೇಳೋದು ಹೇಳೋದು ಮಾಮೂಲಿ. ಆದರೆ ನಾನು ಹೇಳೋದೇನಂತಂದರೆ ಬರ್ತಕ್ಕಂಥ ಕಷ್ಟ, ಬೇಜಾರು, ನೋವುಗಳ್ನು ಕೂಡ ಎದುರಿಸೋದಕ್ಕೆ ರೆಡಿಯಾಗಿರಬೇಕು ಅಷ್ಟೇ. ಯಾಕಂತಂದರೆ ಬರೀ ಸುಖನೇ ಬರುತ್ತೆ ಅಂತ ಅಂದ್ಕೊಳೋದು ತಪ್ಪು. ಜೀವನ ಅಂತ ಅಂದಮೇಲೆ ಸುಖ, ದುಃಖ, ನೋವು, ನಲಿವು ಇದೆಲ್ಲ ಬಂದೇ ಬರುತ್ತೆ. ಸುಖ ಬಂದಾಗ ನಾವು ಯಾರೂ ಕೂಡ ಯಾರನ್ನೂ ಕೂಡ ನೆನಪು ಮಾಡ್ಕೊಳೋದಿಲ್ಲ. ಅಂದರೆ ಈವನ್ ದೇವರನ್ನು ಕೂಡ ನೆನಪು ಮಾಡ್ಕೊಳೋದಿಲ್ಲ. Thanks ದೇವರೇ ನಮಗಿಷ್ಟು ಸುಖ ಕೊಟ್ಟಿದೆಯಾ ಅಂತ ಕೇಳ್ಕೊತೀವೋ ಕೇಳ್ಕೊಳಲ್ವೋ ಗೊತ್ತಿಲ್ಲ. ಆದರೆ ದುಃಖ ಬಂದರೆ ನಮಗೆ ನೆನಪು ಬರ್ದಲೇ ಇರ್ತಕ್ಕಂಥ ದೇವ್ರುಗಳಿಲ್ಲ.
ಸ್ನೇಹಿತರುಗಳಿಲ್ಲ, ಹಾಗೆ ನೆಂಟರುಗಳಿಲ್ಲ. ಅದನ್ನು ನಾನು ಹೇಳ್ತಾ ಇರೋದು, ಸುಖ ಬಂದಾಗ ಯಾವ ರೀತಿ ಇರ್ತೀವೋ, ನೋವು ದುಃಖ ಆದಾಗಲೂ ಕೂಡ ನಾವು ಅದನ್ನು ಎದುರಿಸೋಕ್ಕೆ ರೆಡಿಯಾಗಿರಬೇಕು. ಅದನ್ನು ನಾನು ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ನೀವು ಬರ್ತಕ್ಕಂಥ ದುಃಖ, ನೋವು, ಬೇಜಾರುಗಳನ್ನ ಎದುರಿಸೋಕ್ಕೆ ರೆಡಿಯಾಗಿ ಆದಷ್ಟು ನಿಮ್ಮ ಜೀವನದಲ್ಲಿ ಸುಖನೇ ತುಂಬಿರಲಿ ಅಂತ ಭಗವಂತನಲ್ಲಿ ನಾನು ಕೂಡ ಪ್ರಾರ್ಥನೆ ಮಾಡ್ಕೊತೀನಿ. ಫೈನಲ್ ಆಗಿ ಮಧ್ಯಾಹ್ನ ಮೂರು ಗಂಟೆಗೆ ನಾನು ಇದನ್ನು ರೆಡಿ ಮಾಡಿಕೊಂಡು ತಿಂದೆ. ತುಂಬ ಚೆನ್ನಾಗಿತ್ತು. ಅಂದರೆ ನೀವು ಪಾ ತುಪ್ಪ ಕಾಸಿದ ಪಾತ್ರೆಯಲ್ಲಿ ಅದು ಕರಿಬೇವು ಬೆಳ್ಳುಳ್ಳಿ ಎಲ್ಲ ಇರುತ್ತಲ್ಲ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಪೂರ್ತಿ ಗಷ್ಟನ್ನೆಲ್ಲ ನಾವು ಮಿದಿಬಾರ್ದು, ಮೇಲೆ ತುಪ್ಪ ತುಪ್ಪ ಆ ಥರ ಇರುತ್ತಲ್ಲ ಅದನ್ನು ಮಿದ್ದು ತಿಂದರೆ ಚೆನ್ನಾಗಿರುತ್ತೆ. ನಾನಿದು ಮಾರನೇ ಬೆಳಗ್ಗೆ ವ್ಲಾಗು, ನಾನು ಬೆಳಗ್ಗೆನೇ ಅಂದರೆ ಇದು ಮೇ ಬಿ ಶುಕ್ರವಾರ ವ್ಲಾಗು ಅಂತ ಅಂದ್ಕೊತೀನಿ. ಪೂಜೆ ಎಲ್ಲ ಮುಗಿಸಿ ಇವತ್ತು ಹಪ್ಳ ಇಡೋದಕ್ಕೆ ಅಂತೇಳಿ ಹೊರಟಿದ್ದೀವಿ. ಎಲ್ಲಿಗೆ ಏನು ಎತ್ತ ಅದನ್ನು ಹೇಳ್ತಾ ಹೋಗ್ತೀನಿ ನೋಡಿ. ನಮ್ಮ ಹಳ್ಳಿ ಕಡೆ ಎಲ್ಲರೂ ಕೂಡ ಹಪ್ಪಳನ ಅವ್ರವ್ರ ಮನೆಯಲ್ಲೇ ಏನು ಇಟ್ಕೊಳೋದಿಲ್ಲ. ಅಂದರೆ ಯಾರ್ಯಾರಿಗೆ ಯಾರ್ಯಾರು ಪರಿಚಯ ಇರುತ್ತೋ, ಅಂದರೆ ಕ್ಲೋಸ್ನೆಸ್ ಇರ್ತಾರೋ ಅಂಥವ್ರಿಗೆ ಹಪ್ಪಳ ಹರಿಯೋದಕ್ಕೆ ಹೇಳಿ ಇಡ್ತೀವಿ. ಇವತ್ತು ನಮ್ಮ ಮನೆಯವರ ಅತ್ತೆ, ಅವರು ಕೂಡ ಇದೇ ಊರಲ್ಲಿ ಇರೋದು, ಅವ್ರ ಮನೆಗೆ ಹಪ್ಪಳ ಇಡೋದಕ್ಕೆ ಅಂತೇಳಿ ನಾನು ನಮ್ಮ ಅತ್ತೆ ಇಬ್ಬರು ಕೂಡ ಹೋಗ್ತಾಯಿದ್ವಿ. ಇವಾಗ ನಾನು ನಮ್ಮ ಮನೆ ಹತ್ರದಿಂದ ರೆಡಿಯಾಗಿ ನಮ್ಮ ನಾದಿನಿಯರ ಮನೆ ಹತ್ರ ಹೋಗ್ತಾಯಿದ್ದೀನಿ. ನಮ್ಮ ಅತ್ತೆ ಅಲ್ಲಿ ರೆಡಿಯಾಗಿರ್ತಾರೆ. ನಮ್ಮ ನಾದಿನಿ ಗಾಡಿ ತೊಗೊಂಡು ನಮ್ಮ ಅತ್ತೆ ನಾನು ಇಬ್ಬರು ಕೂಡ ಗಾಡಿಲೇ ಹೋಗ್ತೀವಿ. ಅವರು ತೋಟದಲ್ಲಿರೋದ್ರಿಂದ ಸ್ವಲ್ಪ ದೂರ, ಅದರಿಂದ ನಡ್ಕೊಂಡು ಹೋಗ್ಬೋದು, ಟೈಮ್ ಪಾಸ್ ಆಗುತ್ತೆ. ಆದರೆ ಬಿಸಿಲು ತುಂಬ ಜಾಸ್ತಿ ಇದೆ, ಆದರೆ ಹಪ್ಪಳ ಇಡೋದಕ್ಕೆ ಟೈಮ್ ಆಗುತ್ತೆ ಅಂತ ನಾನು ನಮ್ಮ ಅತ್ತೆ ಗಾಡಿಲೇ ಹೊರಟ್ವಿ. ನೋಡಿ ಹೀಗೆ ನಮ್ಮ ಅತ್ತೆಯವರು ಹಂಗೆ ತೋಟದ ಹತ್ರ ಹೋಗ್ತೀನಿ ಹಪ್ಪಳ ಬೇಗ ಮುಗಿದ್ರೆ ಅಂತೇಳಿ ಅವರು ರೆಡಿಯಾಗಿದ್ದರು. ಬಿಸಿಲು ತುಂಬ ಜಾಸ್ತಿ ಇದೆ, ಹಪ್ಪಳ ಇಡೋ ಕೆಲಸ ಶುರುವು. ಈ ಟೈಮಲ್ಲಿ ಚಳಿ ಚಳಿ ಇರೋದ್ರಿಂದ ನಿದ್ದೆ ಬರೋ ಥರ ಆಗ್ತಾಯಿತ್ತು, ಕೆಲಸ ಎಲ್ಲ ಆಗಿತ್ತಲ್ಲ ಅದರಿಂದ. ಈ ಕೆ ಟೈಮಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಇದ್ದರೂ ಕೂಡ ಚಳಿ ಅನ್ನಿಸ್ತಾ ಇರುತ್ತೆ, ಕೆಲಸ ಮಾಡೋದಕ್ಕೆ ಮೂಡಿರೋದಿಲ್ಲ. ಆದರೂ ಕೂಡ ಯಾವ ಕೆಲಸನೂ ಬಿಡೋ ಹಾಗಿಲ್ಲ. ನಾವು ಹೋಗೋದ್ರೊಳಗಡೆ ಹಪ್ಪಳದ ಹಿಟ್ಟನ್ನೆಲ್ಲ ಚೆಚ್ಚುತ್ತಾ ಇದ್ರು ಈ ರೀತಿಯಾಗಿ. ಇವಾಗ ಮಿದಿಯೋ ಕೆಲಸ ಒಂದು ಇರೋದಿಲ್ಲ, ಯಾಕಂತಂದರೆ ಮಿಷಿನಲ್ಲೇ ಕಲಸ್ಕೊಂಬರೋದ್ರಿಂದ ಜಾಸ್ತಿ ಏನೂ ಚೆಚ್ಚೋ ಹಾಗೂ ಇಲ್ಲ, ಹಪ್ಪಳದ ಹಿಟ್ಟು ಕಲಸೋ ಪ್ರಾಬ್ಲಮ್ಮೇ ಇಲ್ಲ. ಈ ರೀತಿಯಾಗಿ ಚೆಚ್ಚಿ ಉಂಡೆ ಹಾಕಿ ಕೊಟ್ಟಿದ್ದನ್ನು ಮಿಷಿನ್ಗಿಟ್ಟು ಪ್ರೆಸ್ ಮಾಡಿ ಕೊಟ್ಟ ಮೇಲೆ ಎಲ್ಲರೂ ಕೂತ್ ಕೂತ್ಕೊಂಡು ಹಪ್ಪಳನ ಅರದ್ವಿ. ಹಪ್ಪಳ ಅರಿಯೋದಕ್ಕೂ ತುಂಬ ಜನ ಬೇಕು ಅಂತ ಏನಿಲ್ಲ. ನಮ್ಮ ಮನೆಯವರ ಅತ್ತೆಯವ್ರ ಮನೆ, ಅಂದರೆ ನಮ್ಮ ಮನೆಯವರ ಅತ್ತೆ ಮಗ ಇವರು. ಮೊದಲು ಕಾಲದಲ್ಲೆಲ್ಲ ಹಪ್ಳದ ಹಿಟ್ಟನ್ನು ಮನೇಲೇ ಕಲಸಿ ಮನೇಲೇ ಚೆಚ್ಚುತ್ತಿದ್ದು. ನಾವು ಕೂಡ ಸ್ವಲ್ಪ ಕಡಿಮೆ ಇದ್ದರೆ ಅದೇ ರೀತಿ ಮಾಡ್ತೀವಿ, ಮನೇಲೇ ಕಲಸೋದು ಚೆಚ್ಚೋದು. ಆದರೆ ಜಾಸ್ತಿ ಇದ್ದಾಗ ಮಿಷಿನಿಗೆ ಕೊಡ್ತೀವಿ. ಈ ರೀತಿಯಾಗಿ ಹಪ್ಳದ ಹಿಟ್ಟು ಹಪ್ಳದ ಪ್ರೋಸೆಸ್ಸು ನಾವು ಯಾವುದನ್ನೇ ಕೂಡ ಮಿಸ್ ಮಾಡಿದ್ರೂ ಕೂಡ ಹಪ್ಳ ಸ್ವಲ್ಪ ಫಾಲ್ಟ್ ಹೊಡೆಯುತ್ತೆ. ಹಿಂದಿನ ಕಾಲದಲ್ಲಿ ಯಾವ ರೀತಿ ಮಾಡ್ತಿದ್ರೋ ಆ ಪ್ರೋಸೆಸ್ಸೇ ಸರಿ ಹಪ್ಳ ಇಡೋದಕ್ಕೆ. ನೀವು ನೋಡ್ಬೋದು ಈ ರೀತಿಯಾಗಿ ವಸ್ತು ಹಾವು ಥರ ಮಾಡಿ ಇದನ್ನು ಉಂಡೆ ಕೀಳೋದಕ್ಕೆ ಅಂತೇಳಿ ಮಾಡ್ಕೊತಾ ಇದ್ವಿ. ಇತ್ತೀಚೆಗೆ ನಾವು ಬೇಗ ಬೇಗ ಆಗಲಿ ಅಂತ ಸುಲಭಕ್ಕೆ ಯಾವ್ಯಾವ ಮೆಥಡ್ನ ಉಪಯೋಗಿಸ್ತೀವಿ, ಅದರಲ್ಲಿ ಏನೆಲ್ಲ ಒಂದೊಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಆಗಿ ಹಪ್ಳ ಫಾಲ್ಟ್ ಆಗ್ತಲೇ ಇರುತ್ತೆ.
ನೀವು ನೋಡ್ತಾ ಇರ್ಬೋದು, ಈಗ ಫೈನಲ್ಲಾಗಿ ಹಪ್ಪಳ ಅಂತೂ ಹರಿಯೋದಕ್ಕೆ ಬಂದಿದ್ದೀನಿ. ಮಧ್ಯಾಹ್ನ ತೋಟಕ್ಕೆ ಅದೇ ಮೋಟ್ರು ಸುಟ್ಟೋಗಿತ್ತು. ನಮ್ಮ ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ಜಮೀನಿಗೆ ನೀರು ಇರಲಿಲ್ಲ ಅಂದರೆ ನಮ್ಮ ಮನೆಯವರ ಚಿಕ್ಕಪ್ಪ ಅವ್ರ ಜಮೀನಲ್ಲಿ ನಮ್ದು ಇಷ್ಟು ದಿನ ಬೋರ್ ಇದ್ದಿದ್ದು. ಈಗ ಫೈನಲಾಗಿ ನಾಲ್ಕು ತಿಂಗಳ ಹಿಂದೆ ನಾವು ಬೋರ್ ಕೊರೆಸಿದ್ದೀವಲ್ಲ, ಅದರಲ್ಲಿ ನೀರು ಸಿಕ್ಕಿತ್ತು. ಆ ಮೋ ಬೋರ್ಗೆ ನಾವು ಇವತ್ತು ಮೋಟ್ರು ಬಿಡೋಣ ಅಂತಲೂ ಕೂಡ ಅಂದ್ಕೊಂಡಿದ್ದೀವಿ. ಈ ಕೆಲಸ ಎಷ್ಟೊತ್ತವರೆಗೂ ಆಗುತ್ತೆ ಅಂತ ಗೊತ್ತಿಲ್ಲ. ಹುರುಳಿಕಾಳು ಹಪ್ಪಳ ಇಡೋದಕ್ಕೆ ಯಾಕೆ ಎಲ್ಲ ಬೇಜಾರು ಮಾಡ್ಕೊತಾರೆ ಅಂದರೆ ಈ ಕೆಲಸನೇ ಹಾಗೆ, ಒಬ್ಬರು ಇಬ್ಬರು ಮಾಡೋಕ್ಕಾಗೋದಿಲ್ಲ. ಸುಲಭ ಪ್ರೊಸೀಜರ್ ಇರುತ್ತೆ, ತುಂಬ ಕೆಲಸ ಇರುತ್ತೆ. ಇದನ್ನು ಒಣಗಿಸಿ ಡಬ್ಬಕ್ಕೆ ಇಡೋವರೆಗೂ ಕೆಲಸನೇ ಇದ್ರದ್ದು, ರಿಸ್ಕಿನ ಕೆಲಸನೇ. ಅದರಿಂದ ಎಲ್ಲರೂ ಕೂಡ ಇವಾಗ ಈ ಥರ ರಿಸ್ಕಿನ ಕೆಲಸಗಳನ್ನ ಮಾಡೋದಕ್ಕೆ ಇಷ್ಟಪಡಲ್ಲ. ಫೈನಲಾಗಿ ಕೆಲಸ ಆಗೋದ್ರೊಳಗಡೆ ಮೂರು ಗಂಟೆ ಆಯಿತು. ಮೂರು ಗಂಟೆ ಆದಮೇಲೆ ನಾವು ಅಲ್ಲೇ ಊಟ ಮುಗಿಸ್ಕೊಂಡು ನಾನು ನಮ್ಮತ್ತೆ ನಮ್ಮತ್ತೆ ಹಾಗೆ ತೋಟದ ಹತ್ರ ಹೋದರು. ಮತ್ತು ಗೀತಾ, ಭಾರತಿ ಅಂದರೆ ನಾವು ನಮ್ಮ ದೊಡ್ಡಪ್ಪ, ನಮ್ಮ ಮನೆಯವರ ದೊಡ್ಡಪ್ಪನ ಸೊಸೆದಿರು ಎಲ್ಲರೂ ಕೂಡ ಬಂದಿದ್ರಲ್ಲ, ಎಲ್ಲರೂ ಮಾತಾಡ್ತಾ ಕೂತ್ಕೊಂಡು ಅಡ್ಕೆಲೆ ಕೂಡ ಹಾಕ್ಕೊಂಡು ನಾನು ಮನೆ ಕಡೆ ಬಂದೆ. ನಾನು ಕೂಡ ತೋಟದ ಹತ್ರ ಹೋಗಬೇಕಿತ್ತು, ಮನೆ ಹತ್ರ ಹೋಗಿ ಹೋಗೋಣ ಅಂತ ಹೇಳಿ, ಯಾಕೆಂದರೆ ನಮ್ಮ ಮನೆಯವರು ಫೋನ್ ಮಾಡ್ತಾರೆ ಹೋಗಿ ಹೋಗೋಣ ಅಂತ ಹೇಳಿ. ಹಾಗಾಗಿ ನಮ್ಮ ಅತ್ತೆ ಹಾಗೆ ತೋಟಕ್ಕೆ ಹೋದರು, ನಾನು ಅಡಿಕೆಲೆ ಹಾಕ್ಕೊಂಡು ಮನೆ ಕಡೆ ಬಂದೆ. ಹಪ್ಳ ಅಂತೂ ಅರ್ದಿದ್ದಾಯಿತು ಫೈನಲ್ಲಾಗಿ. ಇನ್ನು ಮುಂದಿನ ಕೆಲಸ ನಾನು ಆಗಲೇ ಹೇಳ್ದಂಗೆ ನಮ್ಮ ಜಮೀನಿಗೆ ಮೋಟ್ರು ಬಿಡ್ತಾವ್ರೆ ಅಂತ. ಇಪ್ಪತ್ತೈದು ವರ್ಷದಿಂದ ನಮ್ಮ ಜಮೀನಲ್ಲಿ ನೀರು ಸಿಗೋದಕ್ಕೆ ನಮ್ಮನ್ನು ಎಷ್ಟು ಕಾಡಿಸ್ಬಿಡ್ತು ಅಂತ ಅಂದರೆ ನಮಗಂತೂ ನಮ್ಮ ಜಮೀನಲ್ಲಿ ನೀರೇ ಇಲ್ಲವೇನೋ ಅನ್ನೋಷ್ಟು ಬೇಜಾರಾಗಿತ್ತು. ನೀವು ಕೇಳ್ಬೋದು, ಇಪ್ಪತ್ತೈದು ವರ್ಷದಿಂದ ಹಂಗಾರೆ ಜಮೀನಲ್ಲಿ ನೀರಿಲ್ಲ ಅಂತೀರಲ್ಲ, ತೋಟ ಹೇಗೆ ಕಾಪಾಡಿದ್ರಿ ಅಂತ. ಇಪ್ಪತ್ತೈದು ವರ್ಷದ ಹಿಂದೆ ನಮ್ಮ ಮನೆಯವ್ರ ಚಿಕ್ಕಪ್ಪವ್ರ ಜಮೀನಲ್ಲಿ ಕೊರೆಸಿದ್ದು, ಅಲ್ಲಿಂದಲೇ ನಮ್ಮ ಜಮೀನಿಗೆ ನೀರನ್ನು ಹೊಡ್ಕೊತಾ ಇದ್ವಿ. ಫೈನಲಾಗಿ ಈ ವರ್ಷ ನಮ್ಮ ಜಮೀನಲ್ಲೂ ಕೂಡ ನೀರು ಸಿಕ್ಕಿದೆ. ನಾವು ಅದಕ್ಕೆ ಬೋರ್ ಬಿಡೋದಕ್ಕೆ, ಮೋಟ್ರು ಬಿಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಂಡ್ವಿ. ಇನ್ನೇನು ಬೇಸಿಗೆ ಶುರುವಾಯ್ತಲ್ಲ, ಈಗ ಬಿಡಲೇಬೇಕಾಯಿತು. ಇವತ್ತು ನಮ್ಮ ಜಮೀನಿಗೆ ನೀ ಮೋಟ್ರು ಬಿಟ್ಟು ನೀರು ಯಾವ ರೀತಿ ಬರುತ್ತೆ ಅಂತ ಚೆಕ್ ಮಾಡೋಣ ಅಂತ ನಮ್ಮನೆಯವರು ಮೋಟ್ರು ಬಿಡೋದಕ್ಕೆ ಬಂದಿದ್ದಾರೆ ಅಂತ ಅಂದರು. ನಾನು ತೋಟ ಅದೇ ಅಲ್ಲಿ ಹೋಗಿದ್ನಲ್ಲ ಹಪ್ಳ ಹರಿಯೋದಕ್ಕೆ ಅಂತ ಹೇಳಿ, ಸ್ಟಾರ್ಟ್ರು ಮನೆ ಹತ್ರನೇ ಇತ್ತು. ಅದನ್ನು ತೊಗೊಂಡು ಹಾಗೆ ನಮ್ಮನೆಯವ್ರು ಊಟಕ್ಕೆ ಕೂಡ ಬಂದಿರಲಿಲ್ಲ. ನನಗೆ ಊಟ ತೊಗೊಂಡು ತೋಟದ ಹತ್ರ ಬಾ, ಮೋಟ್ರು ಬಿಡೋದ್ರೊಳಗಡೆ ಮೂರು ಗಂಟೆಗೆ ಕರೆಂಟ್ ಬರುತ್ತೆ, ನೋಡೋಣ, ಕರೆಂಟ್ ಬಂದಾಗ ಮೋಟ್ರ್ ಆನ್ ಮಾಡಿಬಿಟ್ಟು ನೋಡೋಣ ಅಂತಲೂ ಕೂಡ ಅಂದರು. ನನಗೆ ಕ್ಯೂರಿಯಾಸಿಟಿ ತುಂಬ ಇತ್ತು. ಯಾಕಂತಂದರೆ ನೀರು ಅಂತ ಅಂದರೆ ರೈತರಿಗೆ ದುಡ್ಡಿದ್ರೂ ಕೂಡ ನೀರು ಸಿಗೋದಿಲ್ಲ. ಹಾಗೆ ಏನಂತಂದರೆ ನೀರು ಸಿಗೋಕ್ಕೆ ಅದೃಷ್ಟ ಹಣೆ ಬರ ಎರಡೂ ಬೇಕು. ನಮಗೆ ಇಷ್ಟು ವರ್ಷ ಬೇಕಾಯಿತು ನೀರು ಸಿಕ್ಕಿ ನಮ್ಮ ಜಮೀನಲ್ಲಿ ನೀರು ಹೊಡಿಯೋದಕ್ಕೆ ಅಂತ. ಎಷ್ಟು ಬರುತ್ತೋ ಅದು ಕೊರೆದಾಗ ಒಂಥರ ಸಿಕ್ ಕಾಣಿಸಿರುತ್ತೆ, ಆದರೆ ಮೋಟ್ರು ಬಿಟ್ಟಾಗಲೇ ಅದ್ರ ರಿಯಲ್ಲಾಗಿ ಎಷ್ಟು ಸಿಕ್ಕಿದೆ, ಚೆನ್ನಾಗಿ ಸಿಕ್ಕಿದೆಯಾ ಇಲ್ವಾ ಅಂತ ಗೊತ್ತಾಗೋದು. ಅದಕ್ಕೋಸ್ಕರ ನನಗೆ ತುಂಬ ಭಯ ಇತ್ತು ನೀರು ಈಚೆಗೆ ಬರೋವರೆಗೂ ನೀರು ಎಷ್ಟು ಬರುತ್ತೋ ಅಂತ. ತುಂಬ ತಳದಲ್ಲಿ ಒಂದು ಇಂಚಿ ಒಂದೂವರೆ ಇಂಚಿ ನೀರು ಸಿಕ್ಕಿದ್ರೆ ತುಂಬ ಕಷ್ಟ. ಇವಾಗ ಅದನ್ನು ನಾವು ಎತ್ತಿ ತೋಟಕ್ಕೆ ಹೊಡೆಯೋದು. ಒಂದು ಐನೂರಿಂದ ಆರುನೂರು ಏಳ್ನೂರು ಅಡೀಲಿ ಒಂದು ಎರಡು ಎರಡೂವರೆ ಇಂಚಿ ನೀರು ಸಿಕ್ಕಿದರೆ ತುಂಬ ಖುಷಿಯಾಗುತ್ತೆ. ನಾವು ಬೋರ್ ಕೊರೆದಾಗ ನಮಗೆ ನಾನ್ನೂರ ಎಂಬತ್ತು ಅಡಿಗೆ ನೀರು ಬಿದ್ದಿತ್ತು, ಅಂದರೆ ಒಂದೂವರೆ ಇಂಚಿ ಎರಡು ಇಂಚಿ ನೀರು ಸಿಕ್ಕಿತ್ತು. ಅದಾದಮೇಲೆ ಏಳ್ನೂರ ಎಂಬತ್ತು ಅಡಿಗೆ ಇನ್ನೊಂದು ಗ್ಯಾಪು ಸಿಕ್ಕಿತ್ತು.
ಟೋಟಲಾಗಿ ಇವಾಗ ಮಳೆಗಾಲ ಎಲ್ಲ ಚೆನ್ನಾಗಾಗಿದೆ. ಮೇ ಬಿ ನಾವು ಐನೂರು ಅಡಿಲೇ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ನಾವಿವಾಗ ಬಿಡ್ತಾ ಇರೋದು ನಾನ್ನೂರು ಅಡಿ ಅಷ್ಟೇ ಲೆಂತ್ಗಳಿದ್ದಿದ್ದು. ನೋಡೋಣ ಅಷ್ಟಕ್ಕೆ ಎಷ್ಟು ಬರುತ್ತೆ, ಆಮೇಲೆ ಬೇಕಾದರೆ ಹೆಚ್ಚಿಗೆ ಮಾಡ್ಕೊಂಡ್ರಾಯ್ತು ಅಂತ ಇಪ್ಪತ್ತು ಲೆಂತ್ ಇದ್ದು ಅದನ್ನೇ ಬಿಟ್ಟು ಚೆಕ್ ಮಾಡೋಣ ಅಂತ ಹೇಳಿ ಲೆಂತ್ಗಳನ್ನ ಬಿಡಿಸ್ದ್ವಿ. ಇದು ಆಗೋವಷ್ಟರಲ್ಲಿ ಕರೆಂಟ್ ಬರೋ ಟೈಮ್ ಆಗೇ ಬಿಡ್ತು. ನಾನು ಕೂಡ ಮನೆ ಹತ್ರ ಏನು ಬರಲಿಲ್ಲ. ಈ ಟೈಮ್ಗೆ ಇನ್ನೇನು ಬಿಟ್ಟಿದ್ದಾಗ ಆಗೋ ಟೈಮ್ಗೆ ನಾನು ನಮ್ಮ ಮನೆಯವ್ರು ಹೇಳಿದ್ರಲ್ಲ ಸ್ಟಾರ್ಟ್ರು ಡಬ್ಬನ ನಮ್ಮ ನಾದಿನಿಯವ್ರ ಗಾಡಿಯಲ್ಲೇ ತೊಗೊಂಡು ತೋಟದ ಹತ್ರ ಹೋದೆ. ಹೋಗಿ ಕೊಟ್ಟು ಬರೋದು ಅಂತ ಹೋದೆ ನಮ್ಮ ಮನೆಯವ್ರಿಗೆ ಊಟನೂ ಮತ್ತು ಸ್ಟಾರ್ಟ್ರು ಡಬ್ಬನೂ. ಆಗ ನಮ್ಮ ಮನೆಯವರು ಇನ್ನೇನು ಕರೆಂಟ್ ಬರುತ್ತೆ ಇವ್ರು ಬಿಟ್ಟಾಗೋದ್ರೊಳಗಡೆ ಅಂತ ಅಂದ್ರಲ್ಲ, ನಾನು ಕೂಡ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ವೆಯ್ಟ್ ಮಾಡಿದೆ. ಹಾಗೆ ಮೊದಲೆಲ್ಲ ಮೋಟ್ರು ಬಿಡೋದನ್ನು ಕೈಯಲ್ಲಿ ಚೈನ್ ಪುಲ್ಲಿಲಿ ಎಷ್ಟು ಕಷ್ಟಪಟ್ಟು ಬಿಡೋರು. ಒಂದು ನಾಲ್ಕು ಕಾಳು ಕೈಯೆಲ್ಲ ಕೆಂಪಗಾಗೋವರೆಗೂ ಚೈನ್ ಪುಲ್ಲಿನ ಎಳಿಬೇಕಿತ್ತು. ನಾವು ಕೂಡ ಅದನ್ನು ಟ್ರೈ ಮಾಡಿದ್ದೀವಿ. ನಮ್ಮ ಮನೇಲಿ ಊರಲ್ಲಿದ್ದಾಗ ಎಲ್ಲ ಕೆಲಸನೂ ಕೂಡ ನಾವು ಮಾಡಿದ್ದೀವಿ. ತುಂಬ ಕಷ್ಟ ಇತ್ತು. ಇವಾಗಿನ ಕೆಲಸಗಳನ್ನೆಲ್ಲ ಸುಲಭ ಮಾಡ್ಕೊಂಡಿದ್ರೆ ಅದು ನೋಡೋಕ್ಕೆ ಒಂದು ಚೆನ್ನಾಗಿ ಕಾಣ್ತಾಯಿತ್ತು. ಮೋಟ್ರು ಬಿಡೋದು ಏನು ಲೆಂತ್ಗಳನ್ನೆಲ್ಲ ಪಟ ಪಟ ಜಾಯಿಂಟ್ ಮಾಡೋರು, ಹಾಗೆ ಮೋ ಜೀಪಲ್ಲಿ ಬಿಡ್ತಾ ಇರೋರು. ಎಷ್ಟು ಸುಲಭ ಮಾಡ್ಕೊಂಡಿದ್ದಾರೆ ಅಲ್ವಾ. ಅವಾಗೆಲ್ಲ ದಡ್ಡ ಜನನ ಇಲ್ಲ ಹಣದ ಅನುಕೂಲತೆ ಇರಲಿಲ್ವಾ ಅಂತ ಅದನ್ನೆಲ್ಲ ಯೋಚನೆ ಮಾಡ್ತಾ ಕೂತಿದ್ದೆ. ಪಟ ಪಟ ಅನ್ನೋದ್ರೊಳಗಡೆ ಎಲ್ಲ ಮೋಟ್ರು ಬಿಟ್ಟು ಅವ್ರು ಹೊರಟರು. ಅದಾದಮೇಲೆ ಕರೆಂಟ್ ಕೂಡ ಬಂತು. ನಮ್ಮನೆಯವರು ಸ್ಟಾರ್ಟ್ರನ್ನ ಜೋಡಿಸ್ತಾ ಇದ್ದರು. ನೋಡಿ, ಕರೆಂಟ್ ಬಂದು ಸ್ಟಾರ್ಟ್ರು ಜೋಡಿಸ್ತಿದ್ದಂಗೆ ನೀರು ಬಂತಲ್ಲ, ನನಗಾಗಿದ್ದ ಖುಷಿ ಖುಷಿ ಜೊತೆ ನಾನು ಸ್ವಲ್ಪ ಎಮೋಷ್ನಲ್ಲು ಕೂಡ ಆದೆ. ಯಾಕಂತಂದರೆ ನೀರು ರೈತರಿಗೆ ಎಷ್ಟು ಮುಖ್ಯ ಅಂತ ಇನ್ನೊಬ್ಬ ರೈತರಿಗೆ ಮಾತ್ರನೇ ಗೊತ್ತಿರುತ್ತೆ. ಫೈನಲಾಗಿ ಮೋಟ್ರು ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗ್ತಿದ್ದಂಗೆ ನೀರು ಬಂತು. ನೋಡಿ ನೀವು ನೀರು ಯಾವ ರೀತಿ ಬಂತು, ತುಂಬ ಚೆನ್ನಾಗಿ ಮೋಟ್ರಲ್ಲಿ ನೀರು ಬಂತು. ಅಂದರೆ ಇನ್ನೊಂದು ಎರಡು ಮೂರು ಲೆಂತ್ ಬಿಡಬೇಕು ಅಂತ ಮಾತಾಡ್ಕೊತಾ ಇದ್ರು. ಅದೇನೋ ನನಗೆ ಅಷ್ಟು ಗೊತ್ತಾಗೋದಿಲ್ಲ, ನನಗೆ ಗೊತ್ತಾಗಿದ್ದು ನೀರು ಬಂದಿದ್ದಷ್ಟೇ. ಮೋಟ್ರ್ ಸ್ಟಾರ್ಟ್ ಆಗ್ತಿದ್ದಂಗೆ ನೀರು ಬಂತು. ನಾನಂತೂ ಅಲ್ಲೇ ಫೋಕಸ್ ಮಾಡ್ತಾಯಿದ್ದೆ ಮೋಟ್ರ್ ನೀರು ಯಾವ ರೀತಿ ಬರುತ್ತೆ ಅಂತ. ಮೋಟ್ರ್ ಆಗ್ತಿದ್ದಂಗೆ ಸ್ವಲ್ಪ ನೀರು ರೆಡ್ ಮಣ್ಣಲ್ಲಿ ಮಣ್ಣಲ್ಲಿರುತ್ತಲ್ಲ, ಅಂದರೆ ಫಸ್ಟ್ ಟೈಮ್ ನೀರು ಬರ್ತಾ ಇರೋದು ಕೆಂಪಗೆ ಬಂತು, ಚೆನ್ನಾಗಿ ಬಂತು. ನೋಡಿ, ನಿಮಗೆ ಫಸ್ಟ್ ತೋರಿಸ್ಬೇಕು ಅಂತ ನಾನು ವೆಯ್ಟ್ ಮಾಡ್ತಾ, ಇನ್ನು ಆಫ್ ಮಾಡಿದ್ರೆ ಇನ್ನು ಫಸ್ಟ್ ನೀರು ಬಂದಿದ್ದು ಗೊತ್ತಾಗೋದಿಲ್ಲ ಅಂತ ಅಲ್ಲೇ ನಾನು ಝೂಮ್ ಹಾಕಿಟ್ಕೊಂಡಿದ್ದೆ. ಮೋಟ್ರ್ ಆನ್ ಆಗ್ತಿದ್ದಂಗೆ ಇಷ್ಟು ದಪ್ಪ ನೀರು ಬಂತು. ನೀವು ಯಾರಾದರೂ ವಿಡಿಯೋ ನೋಡ್ತಾ ಇರೋರು ಪೂರ್ತಿ ಎಂಡ್ವರೆಗೂ ನೋಡಿದರೆ ಇದು ಎಷ್ಟು ಇಂಚಿ ನೀರು ಬರ್ತಾಯಿದೆ ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬ ಖುಷಿಯಾಯಿತು. ನಮ್ಮನೆಯವರು ಮೋಟ್ರ್ ಆನ್ ಆಗ್ತಿದ್ದಂಗೆ ಅಲ್ಲಿವರೆಗೂ ಊಟ ಮಾಡಿರಲಿಲ್ಲ, ಕೈ ತೊಳೆದು ಊಟಕ್ಕೆ ಕೂತ್ಕೊಂಡ್ರು. ಅವ್ರಿಗೆ ಊಟ ಕೊಟ್ಟ ಮೇಲೆ ನಾನು ಕೂಡ ಊಟ ಮಾಡಿರಲಿಲ್ಲ, ನಾನು ಊಟ ಅಲ್ಲಿಗೆ ತಗೊಂಡೋಗಿದ್ದೆ. ನಾನು ಕೂಡ ಊಟ ಮುಗಿಸ್ದೆ. ನೋಡ್ ನನಗೆ ನೀರು ನೋಡ್ತಾ ನೋಡ್ತಾನೆ ಊಟ ಮಾಡಿದ್ದು ತುಂಬ ಖುಷಿಯಾಯಿತು. ತುಂಬ ಸ್ವಲ್ಪ ಎಮೋಷ್ನಲ್ ಆಗಿ ಸ್ವಲ್ಪ ನೋಡಿ ನಮ್ಮ ಜಮೀನಲ್ಲಿ ನೀರು ಸಿಕ್ತು ಅಂತ ಖುಷಿನಲ್ಲಿ ಊಟ ಮುಗಿಸಿ ಅಷ್ಟರಲ್ಲಿ ನೀರು ವೈಟಿಗೆ ಬರೋದಕ್ಕೆ ಶುರುವಾಯಿತು. ನೀರು ಟೇಸ್ಟ್ ಹೇಗಿದೆ ಅಂತಲೂ ನೋಡೋಣ ಅಂತ ಹೇಳಿ ಊಟ ಮುಗಿಸ್ಕೊಂಡು ನೀರ ಹತ್ರ ಹೋಗಿ ಹಾಗೆ ನೀರು ಬಂದಿದ್ದ ಖುಷಿನೂ ಕೂಡ ಎಂಜಾಯ್ ಮಾಡೋಣ ಅಂತ ಸ್ವಲ್ಪ ನೀರಲ್ಲಿ ಟೈಮ್ ಸ್ಪೆಂಡ್ ಮಾಡಿದೆ. ಹೇಗನ್ನಿಸ್ತು ಈ ವ್ಲಾಗ್ ಇದು? ಅಂದರೆ ನಾಳೆ ಬೋರಿಗೆ ಗಂಗಮ್ಮನ ಕೂಡ ಮಾಡಬೇಕು. ಯಾಕಂತಂದರೆ ಹೊಸ್ದಾಗಿ ಬೋರ್ ಕೊರೆದು ನೀರು ಸಿಕ್ಕಿರೋದ್ರಿಂದ ಗಂಗಮ್ಮನ ಮಾಡಿ ತೋಟಕ್ಕೆ ಹೊಡೆಯೋಣ ಅಂತ. ಆ ವ್ಲಾಗ್ನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀವಿ, ನೋಡಿ ಸಪೋರ್ಟ್ ಮಾಡಿ. ಸದ್ಯಕ್ಕೆ ವ್ಲಾಗ್ನ ಮುಗಿಸ್ತೀನಿ. ನೀರಂತೂ ತುಂಬ ಚೆನ್ನಾಗಿತ್ತು. ನಮ್ಮ ಬೋರಿನ ನೀರು ಕುಡಿದು ಎಂಜಾಯ್ ಮಾಡಿ ಇವತ್ತಿನ ದಿನನ ನಾನು ಮುಗಿಸ್ತಾ ಇದ್ದೀನಿ. ನಗ್ತಾ ಇರಿ, ನಗಿಸ್ತಾ ಇರಿ. ಇನ್ನೊಂದು ಒಳ್ಳೆ ವ್ಲಾಗೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಟೇಕ್ ಕೇರ್, ಬಾಯ್. ಚಿಕ್ಕ ಚಿಕ್ಕ ಖುಷಿಗಳನ್ನು ಎಂಜಾಯ್ ಮಾಡೋದನ್ನು ಮಾತ್ರ ಮರಿಬೇಡಿ.